ಏ ಯಾರಪ್ಪ ಎಮ್ಮನು?
ಸರ್, ನಮ್ಮ ಪರಿಚಯದವರು ಏನೋ 100 ರೂಪಾಯಿ ಕಾಸು ಬೇಕು ಅಂತಂದ್ರು, ಅದಕ್ಕೆ ಈಸ್ಕೊಂಡು ಹೋಗೋಕೆ ಬಂದಿರ್ಬೇಕು ಸರ್. ಏನು ತೊಂದರೆ ಇಲ್ಲ, ನಾವು ಆರಾಮಾಗಿದ್ದೀರಿ, ಹೋಗಿ ಸರ್.
ಓ ಸರಿ ಸರಿ.
ಅಯ್ಯೋ ಪಾಪ ಮುಂಡೆ ಮಗನೇ, ಎತ್ತ ತಾಯಿನೋ ಯಾರೋ ಪರವರು ಅಂತ ಹೇಳ್ತೀಯಲ್ಲೋ, ನಿನ್ನ ಹತ್ರ 100 ರೂಪಾಯಿ ಇಸ್ಕೊಳಕ್ಕೆ ಬನ್ನ ನಾನು? ಹಾಂ. ಅಯ್ಯೋ ಅಮ್ಮ, ಅವ್ರಿಗೆ ಹಂಗೆ ಹೇಳ್ಬೇಕು, ಸುಮ್ಮನೆ ಇರಮ್ಮ. ಅವ್ರಿಗೆ ಹಂಗೆ ಹೇಳಿದ್ರೇನೆ ನಿಮ್ಮ ಮನೆ ಓನರ್ ಅಪ್ಪನ ಹತ್ರ ನಾವು ಹೆಂಗಿರ್ಬೇಕು? ಸರಿ ಇತ್ತು ಬಾಯ್ತಾ, ಅವಳು ಯಾವಳನ್ನ ಓಡಿಸ್ಕೊಂಬಂದಿದ್ಯಲ್ಲ, ಅವಳು ಊಟ ಹೆಂಗದಂಗೆ ನೋಡ್ತೀನಿ. ಥೂ, ನೀನು ಊಟಕ್ಕಷ್ಟು ಬೆಂಕಿ ಹಾಕ. ಒಳ್ಳೆ ನಾಲ್ಕು ಮಕ್ಕಳು ತಾಯಿ ಇದ್ದಂಗೆ ಅವಳೆ, ಇವಳನ್ನ ಕರ್ಕೊಂಡು ಓಡ್ ಬಂದಿದ್ಯಾ? ಇನ್ಯಾರೂ ಸಿಕ್ಕಿಲ್ಲ ಪ್ರಪಂಚದಾಗ ನಿಂಕ? ನಾನೆಲ್ಲೋ ನನ್ನ ಮಗನು ಯಾವಳು ಹುಡುಗಿನ ಕರ್ಕೊಂಡು ಓಡ್ ಬಂದವನೆ, ಇನ್ನು ಹೆಂಗವಳು ಅವಳು ತ್ರಿಪುರ ಸುಂದರಿ ಅಂತ ನಾನು ಅನ್ಕೊಂಡ್ರೆ, ನೋಡ್ದ ಇವನು ಎಂಥ ಕೆಲಸ ಮಾಡವನೆ. ಮಾವು ನೀನು ಬಾಯ್ ಮುಚ್ಕೊಂಡಿರಮ್ಮ. ಅವಳು ಜಾಸ್ತಿ ಸಾವುಕಾರ ಮನೆಗೆ ಹುಟ್ಟಿದ್ದು, ತಿಂದು ತಿಂದು ಅಷ್ಟು ತಪ್ಪಾಗೋಳು ಅಷ್ಟೇ, ಅವಳಿಗೇನು ವಯಸ್ಸಾಗಿಲ್ಲ. ಏನು ಪೀಡೇನೋ, ಒಳ್ಳೆ ನಾಲ್ಕು ಮಕ್ಕಳು ತಾಯಿ ಇದ್ದಂಗೆ ಅವಳು ನೋಡ, ಅವಳು ಹುಟ್ಟಿರೋದು ನೋಡಿ ಹೆಂಗವಳೆ. ಥೂ, ಎಂಥ ಗತಿಗೆಟ್ಟು ನನ್ನ ಮಗನ.
ಮಾವು ಬಾಯ್ ಮುಚ್ಕೊಂಡಿರು, ಏನ್ ಹಂಗ ಮಾತಾಡ್ತಿದ್ಯಾ? ಹಾ.
ಲೇಕಮ್ಮ, ಬಾಯಿ ಮುಚ್ಕೊಂಡು ಬಿದ್ದಿರೆ. ನನ್ನ ಮಗನಿಂದ ಓಡ್ ಬಂದಿರೋಳು ನೀನು, ಎಷ್ಟಾಗಿರ್ಬೇಕು ಅಷ್ಟಾಗಿರ್ಬೇಕು, ಇಲ್ಲ ಅಂತಂದ್ರೆ ಅಷ್ಟೇ ಇನ್ನ ನೋಡ್ಕೊ. ಲೈ, ಎಲ್ಲ ಎಲ್ಲ ನಿನ್ ಕೊಂಪೆ ಎಲ್ಲೈತಾ? ಅಮ್ಮ, ಇದೇ ಹೋಗಮ್ಮ ಮನೆ, ನಡಿಯಮ್ಮ ನೀನು ಒಳಕ.
ನಿಮ್ಮ ಅಮ್ಮನ ನಂಗೆ ಅವಮಾನ ಮಾಡ್ಲಿ ಅಂತ ಕರ್ಸಿರೋದ ನಿಮ್ಮ ಅಮ್ಮನ? ಹಾ, ಹೋಗಿ ಹೋಗಿ ನಿನ್ನಂತ ಸಣ್ಣ ಮುಂಡ ಮಗನ ನಂಬ್ಕೊಂಡು ನಾನು ನಮ್ಮ ಮನೆ ಬಿಟ್ಟು ಬಂದಲ್ಲ. ನನಗೆ ಬುದ್ಧಿ ಇಲ್ಲ. ನಂಗೆ ಆಗ್ಬೇಕಾಗಿರೋದೆ ಆಗ್ಬೇಕಾಗಿರೋದೆ ನಂಗೆ. ನಮ್ಮ ಅಪ್ಪನು ನಮ್ಮ ಅಮ್ಮನ ಮಲ್ಲಿಗೆ ಹೂವು ನೋಡ್ಕೊಂಡಂಗೆ ನೋಡ್ಕೊಂಡ್ರು. ನನ್ನ ಗಂಡು ಎಷ್ಟು ಒಳ್ಳೆಯವನು. ಹಾ, ಹೋಗಿ ಹೋಗಿ ನಿನ್ನಂತ ಬಿಕಾರಿ ನನ್ನ ಮಗನಿಂದ ಬಂದಲ್ಲ. ಎಲ್ಲ ನಿಮ್ಮ ಅಪ್ಪನ ಕೋಟಾಧೀಶ್ವರನು ಅಂತ ಹೇಳ್ದೆ, ನಿಮ್ಮ ಅಮ್ಮ ನೋಡಿದ್ರೆ ಭಿಕ್ಷಾಧೀಶ್ವರಿ ಇದ್ದಂಗಳೇ. ಹಾ.
ಸಂಗೀತ, ನನ್ನ ಮಾತು ಕೇಳು. ನಮ್ಮಮ್ಮ ನನಗೆ ಬಂದಿರೋದು ಪರೀಕ್ಷೆ ಮಾಡಕ್ಕ. ನನ್ನ ಸೊಸೆ ಹೆಂಗೆ ನೋಡ್ಕೊಂತಳೋ ನನ್ನ ಅಂತ ಪರೀಕ್ಷೆ ಮಾಡಕ್ಕ ಹಂಗೆ ಬಂದಿರೋದು ನಮ್ಮಮ್ಮನು. ಓ, ನಮ್ಮಮ್ಮನ ದಿನ ಉಡೋ ಸೀರೆಗಳು ನೀನೇನಾದ್ರೂ ನೋಡಿದ್ರೆ ಬಾಯಿ ಮೇಲೆ ಕೈಕೊಂಬಿಡ್ತೀಯ ಅಷ್ಟೇ. ಹತ್ತು ಹತ್ತು ಸಾವಿರ ರೂಪಾಯಿ ಸೀರೆಗಳು ನಮ್ಮಮ್ಮನ ದಿನ ಉಡಿಯೋದು. ನಮ್ಮ ಮನೆಗೆ ಬೆಳ್ಳಿ ತಟ್ಟೆಗೆ ಊಟ ತಿನ್ನೋದು, ಬೆಳ್ಳಿ ಸ್ಪೂನು, ಬೆಳ್ಳಿ ಗ್ಲಾಸು. ನಮ್ಮ ಮನೆಗೆ ಒಂದು ಸ್ಟೀಲ್ ಗ್ಲಾಸ್ ಆಗಲಿ, ಒಂದು ಸಿಲ್ವರ್ ಪಾತ್ರೆ ಆಗಲಿ ಇಲ್ಲ, ಎಲ್ಲ ಬೆಳ್ಳಿ ಸಾಮಾನು ಇರೋದು.
ನಿಜ ಹೇಳ್ತಿದ್ಯಾ?
ನನ್ನ ನಂಬು ಸಂಗೀತ, ನನ್ನ ನಂಬು ನಂಬು ದೇವರಣೆಗೂ. ನಮ್ಮಮ್ಮನು ಏನು ಇಲ್ದೊಳಂಗೆ ವೇಷ ಹಾಕೊಂಬಂದವಳು ನೋಡು. ಕಾರು ಅಲ್ಲಿ ಗಂಟ ಬಂತು, BMW. ಯಾಕಮ್ಮ ನೀ ಕಾರಾಗಿಂದ ಇಳಿದ್ಬಿಟ್ಟಿದ್ವು ಅಂದರೆ, ಏಯ್ ನಡಿಯೋ, ನನ್ನ ಸೊಸೆ ಈ ಕಾರ್ ನೋಡಿದ ತಕ್ಷಣ ಕರ್ಗೋಗ್ಬಿಡ್ತಾಳೆ, ಹಂಗೆಲ್ಲ ಹಾಕ್ಕೊಡ್ದು, ಅವಳ ಬುದ್ಧಿ ಏನಂತ ನಾನು ತಿಳ್ಕೊಬೇಕು ಅಂತ ಅಲ್ಲಿಂದ ನಡ್ಕೊಂಬಂದವಳೆ. ನೋಡ್ದಾ ನಮ್ಮಮ್ಮನ ಎಷ್ಟೊಂದು ಸಿಂಪಲ್. ನಿನ್ನ ಪರೀಕ್ಷೆ ಮಾಡಬೇಕು ಅಂತಾನೆ ಇಷ್ಟೆಲ್ಲ ಮಾಡ್ತಾ ಇರೋದು ನಮ್ಮಮ್ಮನು. ನೀನು ಆದಷ್ಟು ಹುಷಾರಾಗಿರು, ನಮ್ಮಮ್ಮನ ಏನಂದ್ರೂ ಸಹಿಸ್ಕೊಂಡು ಸುಮ್ಮನೆ ಇರ್ಬೇಕು ನೀನು. ನಾವು ಇನ್ನೇನು ಟೈಮ್ ಆಗೋಯ್ತು, ಈ ವಾರದೊಳಗಡೆ ನಮ್ಮ ಬಿಲ್ಡಿಂಗ್ ಹೋಗ್ತಾ ಇರೋದೆ ನಾವು. ಒಂದು ಕಾಂಪ್ಲೆಕ್ಸ್ ಫುಲ್ಲು ನಿಂದೆ. ನೀನೇನು ದಿಗ್ಲು ಬೇಡ ಸಂಗೀತ, ನಾನಿದ್ದೀನಿ. ನಮ್ಮಮ್ಮನ ಚೆನ್ನಾಗಿ ನೋಡ್ಕೊಂಬಿಡು ನೀನು ಸಾಕು. ನಮ್ಮಮ್ಮ ಏನಂದ್ರು ಏನು ಅನ್ನಿಲ್ಲ ಅಂತೇಳ್ಬಿಟ್ಟು ಕಿವಿ ಕೇಳಿಸ್ಕೊಂತೀರಾ ಓಡಾಡ್ತಾ ಇರು ನೀನು. ಅಯ್ಯೋ ನನ್ನ ಸೊಸೆ ಎಷ್ಟು ಒಳ್ಳೆಯವಳಪ್ಪ, ಪಾಪ ನಾನು ಏನೇನು ಬೈತಾ ಇದ್ದೀನಿ ಅವಳನ್ನ ಅಂತ ನಮ್ಮಮ್ಮನ ಹಂಗೆ ಕರ್ಗೋಗ್ಬಿಡ್ತಾಳೆ ಐಸ್ ಕರ್ಗೋದಂಗೆ. ಆವಾಗ ನಾವು ಇಲ್ಲಿಂದ ಆರಾಮಾಗಿ ಬೆಂಗಳೂರು ಕೊಟ್ಟೋಗ್ಬೋದು. ನೀನು ನಿಮ್ಮ ಅಪ್ಪನ ಮನೆ ಒಳಗೆ ಇದ್ದಿದ್ದಕ್ಕಿಂತ ನಮ್ಮ ಮನೆಗೆ ಚೆನ್ನಾಗಿರ್ಬೋದು.
ಹ್ಞೂ ಸರಿ ಆಯಿತು ಬಿಡು ಅರುಣ್, ನಿಮ್ಮ ಅಮ್ಮನ ನಾನು ಚೆನ್ನಾಗಿ ನೋಡ್ಕೊಂತೀನಿ. ನಿಮ್ಮ ಅಮ್ಮನ ಅವರೇ ಕೈ ತತ್ತಾಳೆ ಅಂತಂದ್ರೆ ಎಲ್ಲ ಬರೀ ಕೈಲಿ ಒಬ್ಬಿಸ್ಕೊಂಬಂದವಳೆ.
ಅಯ್ಯೋ, ಕಾರೊಳಗಿತ್ತೇನೋ, ಮರ್ತೋಗ್ಬಿಟ್ಟವಳು ನಮ್ಮ ಅಮ್ಮನು. ಹೋಗ್ಲಿ ಬಿಡು, ನಮ್ಮ ಕೆಲಸದವರು ನಮ್ಮ ಅಪ್ಪನಿಗೆ ಒಳ್ಳೆ ಊಟ ಮಾಡಾಕ್ತಾರೆ ಇವತ್ತು. ಬಿಸಿ ಬಿಸಿ ಮುದ್ದೆ, ಅವರೆಕಾಳು ಸಾರು, ಅಬ್ಬಬ್ಬಬ್ಬ ತಿಂತಾಯಿದ್ರೆ ಹೆಂಗಿರ್ತೈತೋ ನಿನ್ನ ದೆಸೆಯಿಂದ ಇವತ್ತು ನಮ್ಮ ಅಪ್ಪನಿಗೆ ಅವರೆಕಾಳು ಸಾರು. ಏನು ಮಾಡ್ತೀಯ ಸಂಗೀತ ಅಡುಗೆ ಇವತ್ತು? ನಮ್ಮ ಅಮ್ಮನ ಬಂದವಳೆಲ್ಲ.
ಏನು ಮಾಡಬೇಕು? ಏನು ಮಾಡ್ಕೊಡು ಅಂದರೆ ನಿಮ್ಮ ಅಮ್ಮನ ನಾನು ಅದೇ ಮಾಡ್ಕೊಡ್ತೀನಿ.
ಹೋಗು ಹೋಗು, ನಮ್ಮ ಅಮ್ಮನ ಕೇಳೋಗು. ಅತ್ತೆ ಏನು ಬೇಕತ್ತೆ? ಕಾಫಿ ಅಮ್ಮನ ಕೇಳ್ದಿಕ್ ಮುಂಚೆನೆ ತಗೊಂಡೋಗಲ್ಲಿ ಕೊಡ್ತಾ ಇರ್ಬೇಕು ನೀನು. ಇಲ್ಲ ಅಂತಂದ್ರೆ ಒಂದು ಪ್ಲಾಸ್ಕ್ ತಗೊಂಬಂದು ಕೊಡ್ತೀನಿ, ಪ್ಲಾಸ್ಕೊಳಕ್ಕೆ ಹಾಕಿ ಅಲ್ಲೇ ಪಕ್ಕದಾಗ ಇಟ್ಬಿಡು, ಆರಾಮಾಗಿ ಕುಡ್ಕೊಂಡಿರ್ಲಿ.
ಫ್ಲಾಸ್ಕ್ ಹೊಸ ಥರ ಕಾಸಿರ್ಬೇಕಲ್ಲ.
ನಿನ್ನ ಹತ್ರ ಐತಲ್ಲ ಕಾಸು, ಕೊಡು ಸಂಗೀತ, ತಗೊಂಬರ್ತೀನಿ.
ಹ್ಞೂ ಸರಿ ಆಯಿತು.
ಅಬ್ಬಬ್ಬಬ್ಬ, ಮನೆ ಒಳ್ಳೆ ಚೆನ್ನಾಗದಪ್ಪ. ಏನ ಗುಡ್ಸ್ಲಾಗಿತ್ತು ಇತ್ತು ಇತ್ತು, ಆ ಕೆಂಗೇರಿ ಮೋರಿ ವಾಸನೆ ಬೇರೆ. ಅಬ್ಬಬ್ಬಬ್ಬ, ವಾಸನೆ ಕುಡ್ದು ಕುಡ್ದು ರಾಗನೇ ಬಂದ್ಬಿಟ್ಟೈತೆ ನೋಡು. ನನ್ನ ಮಗನ ಅಷ್ಟೆಷ್ಟು ಒಳ್ಳೆ ಕೆಲಸ ಮಾಡೋನು. ಮನೆ ಒಳ್ಳೆ ಚೆನ್ನಾಗೈತೆ, ಇಲ್ಲೇ ಇದ್ದು ಬಿಡಬೇಕು. ಯಾವಾಗಲೂ ಹೋಗಿ ಆ ತರಕಾರಿ ಮಾರ್ಕೆಟಾಗ ಆ ತರಕಾರಿಗಳು ಬಾಸಿ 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 ಬೇಜಾರಾಗ್ಬಿಟ್ಟೈತೆ. ಇನ್ನೆತ್ತು ಹೋಗ್ಬಿಡ್ದು, ಇಲ್ಲೇ ಇರಬೇಕು. ಓಹೋ, ಕೂತ್ಕಣಕ್ಕ, ಒಳ್ಳೆ ಚೆನ್ನಾಗದೆ. ಹಾಂ, ಚೆನ್ನಾಗೈತೆ ಚೆನ್ನಾಗದೆ, ಇರಲಿ ಇರಲಿ. ಓ, TV ಅದೇ, ಆರಾಮಾಗಿ TV ಹಾಕೊಂಡು ನೋಡ್ಕೊಂಡು ಕುತ್ಕೊಬೋದು. ಅಮ್ಮಮ್ಮ, ಸ್ನಾನ ಮಾಡಿಬಿಡ್ಬೇಕು ತಡಿ ಫಸ್ಟು. ಏನ ಕುಲ್ಲೋಗಿರೋ ತರಕಾರಿಗಳು ಬಾಸಿ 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 ಆ ಮಾರ್ಕೆಟಾಗ ಬೇಜಾರಾಗೋಗ್ಬಿಟ್ಟಿತ್ತು ನಂಗಂತೂ. ಇಲ್ಲೇ ಯಾವ್ದನ ಕೂಲಿ ಗೀಲಿ ಸಿಗ್ತದೇನೋ ಮಾಡ್ಕೊಂಡು ಆರಾಮಾಗಿ ಇದ್ದೋಗ್ಬಿಡ್ಬೇಕು.
ಅತ್ತೆ, ಊಟಕ್ಕೆ ಏನು ಮಾಡ್ಕೊಡ್ಲಿ?
ಯಾರೇ ನಿನ್ ಕತ್ತೆ? ಹಾಂ, ನಾನೇ ನಿನ್ನ ಹೆಣ್ಣು ನೋಡೋ ಶಾಸ್ತ್ರ ಮಾಡಿಬಿಟ್ಟು ನನ್ನ ಮಗನ ಕೈಗೆ ತಾಲಿ ಕಟ್ಸಿದ್ನಾ? ದೊಡ್ಡ ಚೌಟ್ರಿ ಬುಕ್ ಮಾಡಿ ಒಂದು 10,000 ಜನಕ್ಕೆ ಊಟ ಹಾಕ್ಸಿ. ಅತ್ತೆ ಅಂತೆ ಅತ್ತೆ, ಚಿತ್ರಂಗಿ ಇವಳೊಬ್ಳು. ಯಾವೂರು ನಿಂದು? ಏನು ಕೆಲಸ ಮಾಡ್ತಾರೆ ನಿಮ್ಮ ಅಪ್ಪನು ನಿಮ್ಮ ಅಮ್ಮನು?
ಅಯ್ಯೋ ಅತ್ತೆ, ನಮ್ಮ ಅಪ್ಪನು ನಮ್ಮಮ್ಮ ಯಾರೂ ಇಲ್ಲ ಅತ್ತೆ. ಇವಾಗ ನೀವೇ ದಿಕ್ಕತ್ತೆ ನನಗೆ. ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀನತ್ತೆ. ಅತ್ತೆ, ಏನು ಅಡುಗೆ ಮಾಡ್ಕೊಡ್ಲಿ? ಟೀ ಕುಡಿತೀರಾ, ಕಾಫಿ ಕುಡಿತೀರಾ?
ಹಾಂ, ಟೀನೋ ಕಾಫಿನೋ ಯಾವುದೋ ಒಂದು ಲೋಟ ಎತ್ಕೊಂಬ. ಏನು ಮಾಡಿದ್ಯಾ ಅಡಿಗೆ?
ನೂಡಲ್ಸ್ ಮಾಡಿದ್ದೀನತ್ತೆ.
ನೂಡಲ್ಸಾ? ಹಂಗಂದ್ರೆ ಏನೇ?
ತಿನ್ನೋದು ತಿನ್ನೋದು ನೂಡಲ್ಸು. ಯಾವಾಗ್ಲಂಗಿರ್ತಾವಲ್ಲ ಉದ್ದುದ್ಕ ಅವತ್ತೆ.
ಅವೆಲ್ಲ ತಿಂದರೆ ಇಲ್ದಿದ್ದ ಕಾಯಿಲೆ ಬರ್ತವೆಲ್ಲ ಚಿತ್ರಂಗಿ. ಏನನ ಸಾರು ಮಾಡಿ ಬಿಸಿ ಬಿಸಿ ಇಟ್ಟು ತೊಳ್ಸೋಗು, ಅದು ತಿಂದರೆ ಯಾವ ಕಾಯಿಲೆನೂ ಬರಲ್ಲ.
ಹ್ಞೂ ಸರಿ ಅತ್ತೆ, ಮಾಡ್ಕೊಡ್ತೀನಿ.
ಹಂಗೆ ನೀರೊಲೆಕ್ಕ ಉರಿ ಹಾಕು, ನಾನು ಸ್ನಾನ ಮಾಡಬೇಕು.
ಬೆಳಗ್ಗೆ ಬರೋವಾಗ ಸ್ನಾನ ಮಾಡ್ಕೊಂಡ್ ಬಂದಿಲ್ಲ ಅತ್ತೆ?
ಸ್ನಾನ ಮಾಡಿ 6 ತಿಂಗಳಾಯ್ತು, ವಾಸನೆ ಹೊಡಿತಾ ಇದ್ ಮೈಯೆಲ್ಲ. ಬೆಳಗ್ಗೆ ಮಾಡ್ಕೊಂಬಂದಿಲ್ಲ ಅಂತ ಕೇಳ್ತಾಳೆ ಇವಳು. ಇಲ್ಲ ಹೋಗು, ಮಾಡ್ಕೊಂಬಂದಿಲ್ಲ.
ಹ್ಞೂ ಸರಿ ಅತ್ತೆ, ಆಯಿತು.
ಏನನ ಅಷ್ಟೇ ಇಷ್ಟು ದುಡ್ಡು ಕಾಸು ಸಿಕ್ಕಿದ್ಯಾ?
ಹ್ಞೂ ಅತ್ತೆ, ಐತೆ. ಇನ್ನೆಲ್ಲ ಒಂದು 500 ರೂಪಾಯಿ 1000 ರೂಪಾಯಿ ಇರ್ಬೋದು.
500 ರೂಪಾಯೋ 1000 ರೂಪಾಯೋ? ಹಾಂ, ಅವನು ಹೇಳಿದ್ನಲ್ಲೇ ನೀವೇನೋ ಕೋಟಿಗೆ ಬದುಕಿದ್ದೀರಾ ಅಂತ. ಹಾಂ, ಇದನ್ನು 500 1000 ಅಂತ ಇದೆಯಾ?
ಕೋಟಿಗಳು ಕೋಟಿಗಳು ಇಲ್ಲ, ಕೋತಿಗಳು ಇಲ್ಲ ಅತ್ತೆ.
ಸರಿ ಹೋಗು. ಮೌ, ಯಾಕಮ್ಮ ಏನಾಯ್ತಮ್ಮ? ಅಲ್ಲ, ಅವಳು ಕೋಟಿಗೆ ಬದುಕೋಳೆ ಅಂತ ಹೇಳ್ತಲ್ವ? ಹಾಂ, ಅವಳು ನೋಡಿದ್ರೆ 500 1000 ಅಂತವಳೆ. ಕೋಟ್ಯಾಧೀಶ್ವರನ ಮಗಳು, ನಾನು ಅದಕ್ಕೆ ನಾನು ಕರ್ಕೊಂಬಂದಿದ್ದು ಅಂತ ಹೇಳ್ದೆ. ಇವಾಗ ನೋಡಿದ್ರೆ ಅವಳು ಹಂಗಂತವಳೆ. ಅಯ್ಯೋ ಅಮ್ಮ, ಹೇಳ್ಕೊಂತಾಳೆ ಅವಳು ನಿನ್ನ ಹತ್ರ ಹೇಳ್ಕೊಳಲ್ಲ. ಸಾವುಕಾರರು ಯಾವತ್ತೂ ತೋರಿಸ್ಕೊಳಲ್ಲ, ಅರ್ಥ ಆಯ್ತಾ? ನೀನು ಅವಳ ಹತ್ರ ನಗ್ನಗ್ತಾ ನೀಟಾಗಿ ಮಾತಾಡು.
ಹಂಗಂತೀಯಾ? ಹ್ಞೂ, ಏನಪ್ಪ ನಮ್ಮ ಅತ್ತೆ ಇಷ್ಟು ಒಳ್ಳೆವಳು ಅಂತ ಹಂಗೆ ಕರ್ಕೋಗ್ಬಿಡ್ತಾಳಮ್ಮ ಅವಳು. ಏಯ್, ನನ್ನ ಹತ್ರ ಎಲ್ಲ ಗಿಲಿಟ್ ಮಾತ್ರ ಹೇಳ್ಬೇಡ ನೀನು. ಯಾರವಳು ಯಾರವಳು? ಮೌ, ನಾನು ಹೇಳಿಲ್ಲ ಇಷ್ಟಪಟ್ಟು ಕರ್ಕೊಂಬಂದಿದ್ದೀನಿ ಅಂತ, ತಿರ್ಗಾ ಯಾರವಳು ಅಂತ ಕೇಳ್ತೀಯಾ? ಅವಳು ಹುಟ್ಟು ನೋಡಿದ್ರೆ ಹಂಗದೆ ಒಳ್ಳೆ ಹತ್ತು ಮಕ್ಳು ತಾಯಿ ಇದ್ದಂಗೆ ಅವಳೆ ಅವಳು. ಅವಳಿಂದ ಕರ್ಕೊಂಬಂದಿದ್ಯಲ್ಲ, ನಿಂಗೇನ ಬರ್ಬಾದ್ ಬಂದಿರೋದು? ಅಮ್ಮ ಸುಮ್ಮನೆ ಇರ್ತೀಯ ನೀನು? ಸುಮ್ಮನೆ ಇರಬೇಕು. ಅವಳ ಹತ್ರ ಎಷ್ಟು ದುಡ್ಡು ಐತೆ ನಿಂಗೆ ಗೊತ್ತಾ? ಎಷ್ಟು ಒಡವೆ ಐತೆ ಅಂತ ನಿಂಗೆ ಗೊತ್ತಾ? ಹಾಂ, ಎಲ್ಲ ಗೊತ್ತುಗಳು, ನಿನ್ನ ತಲೆ ಮೇಲೆ ಹೊಡ್ಕ, ನಂಗೇನಾಗಬೇಕು? ಬಾಯ್ತಾ, ನೀರು ಇಟ್ಕೊಬೇಕು ನಾನು ಹೋಗಿ. 6 ತಿಂಗಳಾಯ್ತು ನೀರು ಇಟ್ಕೊಂಡು. ಆ ಮಾರ್ಕೆಟಾಗ ತರಕಾರಿಗಳೆಲ್ಲ ಬಾಸಿ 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 ಮೈ ಕೈಲ್ಲ ನಾವೇ ಎತ್ಕೊಂಬಿಟ್ಟೈತೆ. ಇವತ್ತು ಹೋಗಿ ಒಂದು 20 ಬಿಂದಿಗೆ ನೀರು ಇಟ್ಕೊಂಬಿಡ್ಬೇಕು ಬಿಸಿ ಬಿಸಿ. ಮೋ, ಹಿಂಗೆಲ್ಲ ಅವಳ ಮುಂದೆ ಹೇಳ್ಬೇಡಮ್ಮ ನೀನು. ನಿನ್ನ ಬಾಯಿ ಏನಮ್ಮ ಇದು ಹಿಂಗೈತೆ ಬಾಯಿ ಬೊಂಬಾಯಿ. ಅವಳ ಮುಂದೆ ನಾನು ತರಕಾರಿ ಮಾರ್ಕೆಟಿಗೆ ತರಕಾರಿ ಬಾಸೋಳು ಅಂತ ಹೇಳ್ಬೇಡ ನೀನು, ಬಾಯಿ ಮುಚ್ಕೊಂಡಿರು. ಏಯ್, ನಾನೇನು ಕೇಳಿ, ಹೋಗ ಹೋಗ, ನಾನೇನು ಕೇಳಿ ನೋಡ. ಈ ಊರಾಗ ಯಾರನ ಕೆಲ್ಸಕ್ಕೆ ಕೂಗ್ತಾರೆ ಹೇಳ ನಂಗೆ. ನಾನು ಕೆಲ್ಸಕ್ಕೋಬೇಕು, ಮನೆ ಕೂತ್ಕೊಂಡಿದ್ರೆ ನಂಗೆ ಆಗಲ್ಲ. ಅವಳು ಕರ್ಕೊಂಡು ಹೋಗ್ತೀನಿ ಕೆಲ್ಸಕ್ಕೆ. ಏನು ಮನೆ ಕೂತ್ಕೊಂಡು ಏನು ಮಾಡ್ತಾಳೆ? ಇರೋದು ನೋಡಿ ಹೆಂಗವಳೆ, ತಿಂದು ತಿಂದು ಒಳ್ಳೆ ಗೂಳೆ ಎತ್ತಿದ್ದಂಗೆ. ಹ್ಞೂ ಸರಿ, ಕರ್ಕೊಂಡೋಗು. ಅವಳು ಬರಲ್ಲ ಅಂತಾಳೆ, ಏನನ್ನ ಒಂದು ನೈಸ್ ಮಾತು ಹೇಳ್ಬಿಟ್ಟು ಕರ್ಕೊಂಡೋಗ್ಬಿಡು. ಇಬ್ಬರದು 400 400, ದಿನಕ್ಕೆ 800 ರೂಪಾಯಿ. ಅಬ್ಬಬ್ಬ, ಆರಾಮಾಗಿ ಜೀವನ ಮಾಡ್ಬೋದು. ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಇಕ್ಕ. ನಿಂದು ಒಂದು ಜನ್ಮನೇನಾ? ನಿಂದು ಒಂದು ಜನ್ಮನಾ? ಕಾಲದಿಂದ ಇದೇ ಬಾಳ್ ಬಾಳ್ಬಿಟ್ಟಲ್ಲ ಲೇ. ಎಲ್ಲ ಮಮ್ಮವು, ಒಂದು 100 200 ಐದು ಕೊಡಮ್ಮ ಆಯ್ತಾ? ಏನಮ್ಮ ಖರ್ಚು ಕಾಸೆ ಇಲ್ಲ, ಕೊಡಮ್ಮವು. ಹಾಂ, ಕೊಡ್ತೀನಿ ಬಾ. ಒಂದು 10,000ನ 20,000ನ ಎತ್ಕೊಂಡು ಹೋಗ್ಯಾ. ಬಿಡ ದಾರಿ ಬಿಡ. ಏ ಕೊಡಮ್ಮಮ್ಮ ಕಾಸು ಮಾ. ತೆಗೆದು ಈ ಕಡೆಯಿಂದ ಬಿಟ್ಟಿದ್ದೀನಂದ್ರೆ ಸುತ್ತಲೂ ತಿರ್ಕೊಂಡು ಹೋಗ್ಬಿಡ್ಬೇಕು. ಬಿಡ ದಾರಿ. ಲೇ ಸೌಗೀತಾ, ಸೌಗೀತಾ.
ಅಯ್ಯ, ನನ್ನ ಹೆಸರು ಸೋಗೀತ ಅಲ್ಲ, ಸಂಗೀತ.
ಯಾವುದೋ ಒಂದು ಗೀತಾ. ಏನು ಮಾಡಿದ್ಯಾ ಅಡುಗೆ?
ಹೇಳಿದ್ನಲ್ಲ ಅವಾಗ ನೂಡಲ್ಸ್ ಮಾಡಿದ್ದೀನಿ ಅಂತ.
ಅವೆಲ್ಲ ಬೇಡ ನಂಕ. ಬಿರಿನಾ ಏನೋ ಚಟ್ನಿ ಗಿಟ್ನಿ ಮಾಡಿ ಇಟ್ಟು ಕಳಿಸು, ನಂಗೆ ಹೊಟ್ಟೆ ಹಸಿತದ, ಊಟ ತಿನ್ನಬೇಕು.
ಇಲ್ಲೇ ಚಟ್ನಿ ಮಾಡಕ್ಕ ಮಿಕ್ಸಿ ಎಲ್ಲ ಇಲ್ಲ. ಸಾರು ಮಾಡಿದ್ರೆ ಎಲ್ಲ ಉಪ್ಪು ಖಾರ ಅದ್ರಕ್ಕೆ ಹಾಕಿ ಬೇಯಿಸ್ಕೊಂಡು ತಿನ್ನೋದಷ್ಟೇ. ಮಿಕ್ಸಿ ಕೆಲ್ಕೋಗೋಣ.
ಆಚೆಗಡೆ ಕಲ್ಲದೆ ಅದನ್ನ ಚೆನ್ನಾಗಿ ಉಜ್ಜಿ ತೊಳೆದ್ಬಿಟ್ಟು ಅದ್ರ ಮೇಲೆ ಚಟ್ನಿ ನೂರೋಗು. ಎಷ್ಟು ಚೆನ್ನಾಗಿ ಕಲ್ಲಾಗ ಉಜ್ಜಿದ್ರೆ ಎಷ್ಟು ಚೆನ್ನಾಗತ್ತೆ ಚಟ್ನಿ. ಹೋಗು ಹೋಗು, ಅದ್ರಾಗೆ ಮಾಡೋಗು.
ನಂಗೆ ಬರಲ್ಲ ಅದ್ರಾಗೆಲ್ಲ ಮಾಡಕ್ಕ.
ತಿನ್ನೋದು ಬರ್ತದೇನೆ? ತಿನ್ನೋದು ಬರ್ತದಾ? ಆ ನೀರು ಚೆನ್ನಾಗಿ ಕಾಯಿಸಿ ಅಂತಂದ್ರೆ ಉಗುರು ಬೆಚ್ಚಗೆ ಮಾಡಿಬಿಟ್ಟು ಬಂದಿದ್ಯಾ? ಹಾಂ.
ನಿಂಗೆ ಕೈಲಿಲ್ಲ, ಹೋಗಿ ಹೆಂಗ್ ಬೇಕಂಗೆ ಕಾಯಿಸ್ಕೊ ಹೋಗು.
ಅರೆ ಸುಪ್ನಾಥ್ ಮುಂಡೆ, ನನ್ನ ಮಗನಿಂದ ಓಡ್ ಬಂದಿರೋಳು ನೀನು, ನಿಂಗೆಷ್ಟು ದೂರಂಕರ?
ಓ, ಜಾಸ್ತಿ ಮಾತಾಡಿದ್ವಿ ಅಂದ್ರೆ ನಾನು ಅಷ್ಟೇ, ನಾ ಸುಮ್ಮನೆ ಇರೋಳಲ್ಲ. ನಡಿ ಇಲ್ಲಿಂದ, ನಡಿ ಆಚೆಗೆ ನಡಿ.